ನಮಸ್ಕಾರ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಒಬ್ಬ ಸಾಮಾನ್ಯ ಗುಜರಿ ವ್ಯಾಪಾರಿ ಇಂದು 7000 ಕೋಟಿ ರೂಪಾಯಿ ಸಾಮ್ರಾಜ್ಯದ ಒಡೆಯನಾಗಲು ಸಾಧ್ಯವೇ? ಇದೇನಾದರೂ ಸಿನಿಮಾ ಕತೆನಾ ಅಥವಾ ನಿಜ ಜೀವನದ ಪವಾಡನ? ಯೋಚನೆ ಮಾಡಿ. ಯಾವ ವ್ಯಕ್ತಿ ಒಂದು ಕಾಲದಲ್ಲಿ ಹೊಟ್ಟೆಪಾಡಿಗಾಗಿ ಕೆಜಿಎಫ್ನ ಗಣಿಗಳಲ್ಲಿ ಗುಜರಿ ಆಯ್ತಾ ಇದ್ನೋ, ಆಟೋ ಓಡಿಸ್ತಾ ಇದ್ನೋ, ಇಂದು ಅದೇ ವ್ಯಕ್ತಿ ಕರ್ನಾಟಕದ ಅತ್ಯಂತ ಶ್ರೀಮಂತ ರಾಜಕಾರಣಿಗಳಲ್ಲಿ ಒಬ್ಬನಾಗಿ ಬೆಂಗಳೂರಿನ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದ್ದಾನೆ. ಅವರೇ ಯೂಸುಫ್ ಶರೀಫ್ ಅಲಿಯಾಸ್ KGF Babu. ಈ ಹೆಸರು ಕೇಳಿದ ತಕ್ಷಣ ನಿಮಗೆ ನೆನಪಾಗೋದು ಸಾವಿರಾರು ಕೋಟಿ ರೂಪಾಯಿ ಆಸ್ತಿ, ದುಬಾರಿ ರೋಲ್ಸ್ ರಾಯ್ಸ್ ಕಾರು, ಅರಮನೆಯಂತಹ ಮನೆ ಮತ್ತು ಒಂದರ ಮೇಲೊಂದು ವಿವಾದಗಳು. ಆದರೆ ಈ ಐಶ್ವರ್ಯದ ಹಿಂದೆ ಅಡಗಿರುವ ಕಥೆಯೇನು? ಬರೀ ಗುಜರಿ ವ್ಯಾಪಾರದಿಂದ ಇಷ್ಟೆಲ್ಲ ಸಂಪಾದನೆ ಮಾಡಲು ಸಾಧ್ಯವೇ? ಅಥವಾ ಇದರ ಹಿಂದೆ ಬೇರೇನಾದರೂ ಕರಾಳ ಸತ್ಯ ಅಡಗಿದೆಯಾ? ಇವತ್ತಿನ ಈ ವಿಡಿಯೋದಲ್ಲಿ ನಾವು KGF ಬಾಬು ಎಂಬ ಈ ಒಗಟನ್ನ ಬಿಡಿಸ್ತಾ ಇದ್ದೇವೆ. ಅವರ ಜೀವನದ ಪ್ರತಿಯೊಂದು ಪದರವನ್ನ ತೆರೆದಿಡಲಿದ್ದೇವೆ. ಅವರ ಬಡತನದ ದಿನಗಳಿಂದ ಹಿಡಿದು ಅವರ ಜೀವನವನ್ನ ಬದಲಾಯಿಸಿದ ಆ ಒಂದು ಘಟನೆ, ರಾಜಕೀಯಕ್ಕೆ ಎಂಟ್ರಿ, ಕುಟುಂಬದ ಡ್ರಾಮಾ ಮತ್ತು ಇತ್ತೀಚಿನ ಅಂದರೆ 2025ರ ಸಂಚಲನಾತ್ಮಕ ಬೆಳವಣಿಗೆಗಳ ಬಗ್ಗೆ ಪೂರ್ತಿಯಾಗಿ ತಿಳಿಸ್ತೇವೆ. ಈ ಕತೆ ನಿಮ್ಮನ್ನ ಖಂಡಿತ ಬೆರಗುಗೊಳಿಸುತ್ತೆ. ಹಾಗಾದ್ರೆ ವಿಡಿಯೋವನ್ನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗಾದ್ರೆ ಯಾರು ಈ KGF Babu? KGF Babu ಅವರ ನಿಜವಾದ ಹೆಸರು ಯೂಸುಫ್ ಶರೀಫ್. ಕೋಲಾರ್ ಗೋಲ್ಡ್ ಫೀಲ್ಡ್ಸ್ ಅಂದ್ರೆ ಕೆಜಿಎಫ್ನಲ್ಲಿ ಹುಟ್ಟಿ ಬೆಳೆದಿದ್ದರಿಂದ ಇವರಿಗೆ KGF Babu ಅನ್ನೋ ಹೆಸರು ಬಂತು. ಮೊದಮೊದಲು ಗುಜರಿ ಮತ್ತು ಸ್ಕ್ರಾಪ್ ಬಿಸ್ನೆಸ್ ಅನ್ನ ಮಾಡ್ತಾ ಇದ್ರಿಂದ ಗುಜರಿ ಬಾಬು ಅಥವಾ ಸ್ಕ್ರಾಪ್ ಬಾಬು ಅಂತಾನೂ ಕರೀತಾರೆ. ಸುಮಾರು 54 ವರ್ಷದ ಯೂಸುಫ್ ಶರೀಫ್ ಬಡತನದ ಬೇಗೆಯಲ್ಲಿ ಬೆಂದವರು. ಅವರ ತಂದೆಗೆ ಒಂದು ಬೇಕರಿ ಇತ್ತು, ಆದರೆ ಅದು ನಷ್ಟದಲ್ಲಿತ್ತು. ಮನೆಯಲ್ಲಿ ಬರೋಬ್ಬರಿ 14 ಜನ ಮಕ್ಕಳು. ಯೋಚನೆ ಮಾಡಿ, 14 ಜನರ ಕುಟುಂಬವನ್ನ ಸಾಕಲು ಬಾಬು ಅವರು 5ನೇ ತರಗತಿಗೆ ಶಾಲೆಯನ್ನ ಬಿಡಬೇಕಾಯ್ತು. ಅಲ್ಲಿಂದ ಶುರುವಾಗಿದ್ದು ಅವರ ಬದುಕಿನ ಹೋರಾಟ. ಆದರೆ ಇಂದು ಅದೇ ಬಾಬು 2021ರಲ್ಲಿ ಚುನಾವಣಾ ಆಯೋಗಕ್ಕೆ ಸಲ್ಲಿಸಿದ ಅಫಿಡವಿಟ್ನಲ್ಲಿ ತಮ್ಮ ಆಸ್ತಿಯನ್ನ ಬರೋಬ್ಬರಿ 1743 ಕೋಟಿ ಅಂತ ಘೋಷಿಸಿ ಇಡೀ ಕರ್ನಾಟಕವನ್ನೇ ಬೆಚ್ಚಿ ಬೀಳಿಸಿದ್ರು. ಒಬ್ಬ ವ್ಯಕ್ತಿ ಇಷ್ಟೊಂದು ಎತ್ತರಕ್ಕೆ ಬೆಳೆದಿದ್ದು ಹೇಗೆ? ಈ ಪ್ರಶ್ನೆಗೆ ಉತ್ತರ ಅವರ ಜೀವನದ ಒಂದು ನಿರ್ಣಾಯಕ ಘಟನೆಯಲ್ಲಿದೆ. ಹೌದು, ಆ ಒಂದು ಘಟನೆ, ಆ ಒಂದು ಹರಾಜು ಬದಲಾಯಿಸಿತ್ತು ಬಾಬುವಿನ ಹಣೆ ಬರಹವನ್ನೇ. ಹೌದು ಸ್ನೇಹಿತರೆ, KGF Babu ಅವರ ಜೀವನಕ್ಕೆ ಟರ್ನಿಂಗ್ ಪಾಯಿಂಟ್ ಸಿಕ್ಕಿದ್ದು 2000 ದಶಕದ ಆರಂಭದಲ್ಲಿ. ಆಗ ಬ್ರಿಟಿಷರ ಕಾಲದಲ್ಲಿ ಚಿನ್ನದ ಅದಿರನ್ನ ಶುದ್ಧೀಕರಿಸಲು ಬಳಸ್ತಾ ಇದ್ದಂತಹ 21 ಮಿಲ್ ಟ್ಯಾಂಕರ್ಗಳನ್ನ ಕೆಜಿಎಫ್ನಲ್ಲಿ ಹರಾಜಿಡಲಾಗಿತ್ತು. ಈ ಹರಾಜಿನಲ್ಲಿ ಬಾಬು ಅವರು ಭಾಗವಹಿಸಿದ್ರು. ಆ ಟ್ಯಾಂಕ್ಗಳನ್ನ ಖರೀದಿಸಿದ್ರು. ಆದ್ರೆ ಆ ಟ್ಯಾಂಕಿನೊಳಗೆ ಏನಿದೆ ಅಂತ ಗೊತ್ತಾದ್ರೆ ನೀವು ಖಂಡಿತ ಶಾಕ್ ಆಗ್ತೀರಾ. ಹಲವು ವರ್ಷಗಳಿಂದ ಚಿನ್ನವನ್ನ ಶುದ್ಧೀಕರಿಸಿ ಆ ಟ್ಯಾಂಕ್ಗಳ ಕೆಳಗೆ ಗೋಡೆಗಳಲ್ಲಿ ಚಿನ್ನದ ಸಣ್ಣ ಸಣ್ಣ ಕಣಗಳು ಶೇಖರಣೆಯಾಗಿದ್ವು. ವರದಿಗಳ ಪ್ರಕಾರ ಆ 21 ಟ್ಯಾಂಕ್ಗಳಿಂದ ಬಾಬು ಅವರಿಗೆ ಸಿಕ್ಕಿದ್ದು ಬರೋಬ್ಬರಿ 13 ಕೆಜಿ ಶುದ್ಧವಾದಂತಹ ಚಿನ್ನ. ಎಸ್, 13 KG gold. ಈ ಚಿನ್ನವನ್ನ ಮಾರಾಟ ಮಾಡಿದಾಗ ಬಂದ ಹಣ ಅವರ ಜೀವನಕ್ಕೆ ಲಾಟ್ರಿ ಹೊಡೆದಂತಾಗಿತ್ತು. ಅದೊಂದು ದೊಡ್ಡ ಜಾಕ್ಪಾಟ್. ಆ ಹಣವನ್ನ ಅವರು ಸುಮ್ಮನೆ ಖರ್ಚು ಮಾಡಲಿಲ್ಲ. ಬದಲಿಗೆ ತಮ್ಮ ತೀಕ್ಷ್ಣ ಬುದ್ಧಿವಂತಿಕೆಯಿಂದ ಸರಿಯಾದ ಜಾಗದಲ್ಲಿ ಹೂಡಿಕೆಯನ್ನ ಮಾಡಿದ್ರು. ರಿಯಲ್ ಎಸ್ಟೇಟ್ನ ಕಿಂಗ್ ಆದ ಬಾಬು. ಹೌದು, ಆ ಸಮಯದಲ್ಲಿ ಬೆಂಗಳೂರು ರಿಯಲ್ ಎಸ್ಟೇಟ್ನಲ್ಲಿ ನಾಗಾಲೋಟದಲ್ಲಿ ಬೆಳೀತಾಗಿತ್ತು. ಇದನ್ನೇ ಸರಿಯಾದ ಅವಕಾಶವೆಂದು ತಿಳಿದಂತಹ ಬಾಬು ಬಂದ ಹಣವನ್ನೆಲ್ಲ ಬೆಂಗಳೂರು ಮತ್ತು ಕೋಲಾರದ ಜಮೀನುಗಳ ಮೇಲೆ ಹೂಡಿಕೆ ಮಾಡಲು ಶುರು ಮಾಡಿದ್ರು. ಕಡಿಮೆ ಬೆಲೆಗೆ ಜಮೀನನ್ನ ಖರೀದಿಸೋದು, ಕೆಲವು ವರ್ಷಗಳ ನಂತರ ಅದನ್ನ ದುಪ್ಪಟ್ಟು ಮೂರು ಪಟ್ಟು ಬೆಲೆಗೆ ಮಾರಾಟ ಮಾಡೋದು, ಇದೇ ಅವರ ಬಿಸ್ನೆಸ್ ಸೂತ್ರವಾಗಿತ್ತು. ಕೃಷಿ ಭೂಮಿ, ಕೃಷಿಯೇತರ ಭೂಮಿ, ಕಮರ್ಷಿಯಲ್ ಕಟ್ಟಡಗಳು, ಹೀಗೆ ಅವರ ಆಸ್ತಿ ದಿನದಿಂದ ದಿನಕ್ಕೆ ಬೆಳೆಯುತ್ತಾ ಹೋಯಿತು. 2021ರ ಅಫಿಡವಿಟ್ ಪ್ರಕಾರ ಅವರ ಬಳಿ 97.98 ಕೋಟಿ ಚರಾಸ್ತಿ ಇತ್ತು. ಇದರಲ್ಲಿ 4.8 ಕೆಜಿ ಬಂಗಾರ ಮತ್ತು 1.10 ಕೋಟಿ ಬೆಲೆ ಬಾಳುವ ಕೈಗಡಿಯಾರವೂ ಸೇರಿತ್ತು. ಇನ್ನು ಇವರ ಸ್ಥಿರಾಸ್ತಿ ಬರೋಬ್ಬರಿ 1643.59 ಕೋಟಿ ರೂಪಾಯಿ. ಆದರೆ ಇತ್ತೀಚೆಗೆ ಅಂದ್ರೆ 2025ರ ಒಂದು ಸಂದರ್ಶನದಲ್ಲಿ ಅವರ ಆಸ್ತಿ ಸುಮಾರು 7,000 ಕೋಟಿಗೆ ತಲುಪಿರಬಹುದು ಎಂಬ ಮಾತುಗಳು ಕೇಳಿಬರ್ತಾ ಇವೆ. ಆದರೆ ಇದಕ್ಕೆ ಯಾವುದೇ ಅಧಿಕೃತ ದಾಖಲೆಗಳಿಲ್ಲ. ಇಷ್ಟೆಲ್ಲ ಸರಿ, ಆದ್ರೆ ಈ ಹಣ ಸಂಪಾದನೆ ಅಷ್ಟು ಸುಲಭವಾಗಿತ್ತಾ? ವಿಮರ್ಶಕರು ಹೇಳೋ ಪ್ರಕಾರ ಬಾಬು ಅವರ ಈ ಬೆಳವಣಿಗೆಯ ಹಿಂದೆ ಕೇವಲ ಬುದ್ಧಿವಂತಿಕೆ ಅಲ್ಲ, ಮಸಲ್ ಪವರ್ ಮತ್ತು ಕೆಲವು ಅನುಮಾನಾಸ್ಪದ ಡೀಲ್ಗಳು ಕೂಡ ಇವೆ ಅಂತ ಆರೋಪಿಸ್ತಾರೆ. ಆದರೆ ಬಾಬು ಮಾತ್ರ ಇದೆಲ್ಲ ನನ್ನ ಕಠಿಣ ಪರಿಶ್ರಮದ ಫಲ ಅಂತಾನೆ ಹೇಳ್ತಾರೆ. ಹಣದ ನಂತರ ಗುರಿ ಅಧಿಕಾರದ ಕಡೆಗೆ ತಿರುಗುತ್ತೆ. KGF ಬಾಬು ರಾಜಕೀಯ ಪಯಣ ಶುರುವಾಗುತ್ತೆ. ಹೌದು ಸ್ನೇಹಿತರೆ, ಸಾವಿರಾರು ಕೋಟಿ ಆಸ್ತಿ ಗಳಿಸಿದ ನಂತರ KGF ಬಾಬು ಅವರ ಕಣ್ಣು ಬಿದ್ದದ್ದು ರಾಜಕೀಯದ ಮೇಲೆ. ಅವರು ಕಾಂಗ್ರೆಸ್ ಪಕ್ಷ ಸೇರಿ ತಮ್ಮ ರಾಜಕೀಯ ಭವಿಷ್ಯವನ್ನ ರೂಪಿಸಿಕೊಳ್ಳಲು ಶುರು ಮಾಡ್ತಾರೆ. ಅವರ ಮುಖ್ಯ ಗುರಿ ಬೆಂಗಳೂರಿನ ಚಿಕ್ಕಪೇಟೆ ವಿಧಾನಸಭಾ ಕ್ಷೇತ್ರ. ಯಾಕಂದ್ರೆ ಚಿಕ್ಕಪೇಟೆಯಲ್ಲಿ ಸುಮಾರು 40,000ಕ್ಕೂ ಹೆಚ್ಚು ಮುಸ್ಲಿಂ ಮತದಾರರಿದ್ದಾರೆ. ಇದು ತಮಗೆ ಸಹಾಯವಾಗುತ್ತೆ ಎಂಬುದು ಅವರ ಲೆಕ್ಕಾಚಾರವಾಗಿತ್ತು. ಇನ್ನು 2021ರಲ್ಲಿ ಅಂದ್ರೆ ಬೆಂಗಳೂರು ನಗರದಿಂದ MLC ಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧಿಸ್ತಾರೆ. ಕೇವಲ 397 ಓಟುಗಳ ಅಂತರದಲ್ಲಿ ಸೋತು ಬಿಡ್ತಾರೆ. ಆದರೆ ಚಿಕ್ಕಪೇಟೆಯನ್ನ ಅವರು ಬಿಡಲಿಲ್ಲ.
ತಮ್ಮ ಸ್ವಂತ ಹಣದಿಂದಲೇ ಅಲ್ಲಿನ ಜನರಿಗೆ ಸಹಾಯ ಮಾಡಲು ಶುರು ಮಾಡ್ತಾರೆ. 2022ರಿಂದ 2027ರವರೆಗೆ ಪ್ರತಿ ಮನೆಗೆ ಶಿಕ್ಷಣ ಮತ್ತು ಇತರೆ ಖರ್ಚುಗಳಿಗಾಗಿ 5,000ದಂತೆ ಒಟ್ಟು 350 ಕೋಟಿ ಹಂಚುತ್ತೇನೆ ಅಂತ ಘೋಷಣೆ ಮಾಡ್ತಾರೆ. ಕೊಳಗೇರಿ ನಿವಾಸಿಗಳಿಗೆ 3,000 ಫ್ಲಾಟ್ಗಳನ್ನ ಕಟ್ಟಿಸಿಕೊಡ್ತೇನೆ, 60,000 ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಕೊಡಿಸ್ತೇನೆ ಅಂತೆಲ್ಲ ಭರವಸೆಯನ್ನ ನೀಡ್ತಾರೆ. ಇದೆಲ್ಲ ಜನರಿಗೆ ಇಷ್ಟವಾದ್ರೂ ಕೂಡ ರಾಜಕೀಯ ವಿರೋಧಿಗಳು ಇದನ್ನ ಓಟ್ ಖರೀದಿ ತಂತ್ರ ಅಂತಲೇ ಟೀಕಿಸ್ತಾರೆ. ಆದರೆ 2023ರ ವಿಧಾನಸಭಾ ಚುನಾವಣೆ ಹೊತ್ತಿಗೆ ಕಥೆಯಲ್ಲಿ ದೊಡ್ಡ ಟ್ವಿಸ್ಟ್ ಬಂತು. ಕಾಂಗ್ರೆಸ್ ಪಕ್ಷ 80ಕ್ಕಿಂತ ಹೆಚ್ಚು ಸೀಟು ಗೆಲ್ಲೋದಿಲ್ಲ ಅಂತ ಬಾಬು ಭವಿಷ್ಯವನ್ನ ನುಡಿದ್ರು. ಇದು ಪಕ್ಷ ವಿರೋಧಿ ಚಟುವಟಿಕೆ ಅಂತ ಕಾಂಗ್ರೆಸ್ ಅವರನ್ನ ಪಕ್ಷದಿಂದಲೇ ಅಮಾನತು ಮಾಡ್ತು. ಇದರಿಂದ ಕೆರಳಿದ ಬಾಬು ಮೊದಲು ತಮ್ಮ ಎರಡನೇ ಪತ್ನಿ ಶಾಜಿಯಾ ತರನ್ನುಮ್ ಅವರನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿಸಿ ನಂತರ ತಾವೇ ಸ್ವತಂತ್ರವಾಗಿ ಸ್ಪರ್ಧಿಸ್ತಾರೆ. ಆದರೆ 20,931 ಓಟುಗಳನ್ನ ಪಡೆದು ಮೂರನೇ ಸ್ಥಾನಕ್ಕೆ ತೃಪ್ತಿ ಪಡ್ಕೋಬೇಕಾಗತ್ತೆ. ಒಂದು ಕಡೆ ರಾಜಕೀಯ, ಇನ್ನೊಂದು ಕಡೆ ವೈಯಕ್ತಿಕ ಜೀವನದ ಡ್ರಾಮಾ. ಹೌದು, KGF ಬಾಬು ಅವರ ವೈಯಕ್ತಿಕ ಜೀವನವು ಅವರ ವೃತ್ತಿ ಜೀವನದಷ್ಟೇ ಸಂಕೀರ್ಣವಾಗಿದೆ. ಅವರಿಗೆ ಇಬ್ಬರು ಪತ್ನಿಯರು ಮತ್ತು 5 ಜನ ಮಕ್ಕಳು. ಮೊದಲ ಪತ್ನಿ ರುಕ್ಸಾನಾ ತಾಜ್. ಇವರು ಬಾಬು ಅವರ ಉಮ್ರಾ ಡೆವಲಪರ್ಸ್ ಕಂಪನಿಯ ವ್ಯವಹಾರಗಳಲ್ಲಿ ಭಾಗಿಯಾಗಿದ್ದಾರೆ. 2022ರಲ್ಲಿ ಅಕ್ರಮ ಹಣ ವರ್ಗಾವಣೆ ಪ್ರಕರಣದಲ್ಲಿ ಇವರನ್ನ ಇಡಿ ವಿಚಾರಣೆಗೆ ಒಳಪಡಿಸಿತ್ತು. ಇನ್ನು ಎರಡನೇ ಪತ್ನಿ ಶಾಜಿಯಾ ತರನ್ನುಮ್ 2023ರ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸಿದಾಗ ತಮ್ಮ ಆಸ್ತಿಯನ್ನ 1,622 ಕೋಟಿ ಅಂತ ಘೋಷಿಸಿದ್ರು. ದೇಶದ ಅತ್ಯಂತ ಶ್ರೀಮಂತ ಅಭ್ಯರ್ಥಿಗಳಲ್ಲಿ ಒಬ್ಬರಾಗಿ ಸುದ್ದಿಯಾಗಿದ್ರು. ಇದೆಲ್ಲದರ ಜೊತೆಗೆ ವಿವಾದಗಳು ಬಾಬು ಅವರನ್ನ ಎಂದೆಂದಿಗೂ ಬಿಟ್ಟಿಲ್ಲ. ಹೌದು, IT raid 2023ರಲ್ಲಿ ಅವರ ಮನೆ ಮತ್ತು ಸುಮಾರು 50 ಕಡೆ ಆದಾಯ ತೆರಿಗೆ ಇಲಾಖೆ ದಾಳಿ ಮಾಡಿತ್ತು. ಆಗ 5,000 ಮೌಲ್ಯದ ಸಾವಿರಾರು ಚೆಕ್ಗಳು, ಸೀರೆಗಳು, ವ್ಯಾನ್ ಹ್ಯೂಸನ್ ಸೂಟ್ಗಳು ಮತ್ತು ವೋಟರ್ ಐಡಿಗಳು ಸಿಕ್ಕಿದ್ವು. ಇದು ಮತದಾರರಿಗೆ ಹಂಚಲು ಇಟ್ಟಿದ್ದ ಆಮಿಷ ಅಂತ ಆರೋಪಿಸಲಾಗಿತ್ತು. ಇನ್ನು ಇಡಿ ತನಿಖೆ. ಅಕ್ರಮ ಹಣ ವರ್ಗಾವಣೆ ಕೇಸ್ನಲ್ಲಿ ಇಡಿ ತನಿಖೆ ನಡೆಸಿದಾಗ ಬಾಬು ಮತ್ತು ಅವರ ಕುಟುಂಬದವರ ಬ್ಯಾಂಕ್ ಖಾತೆಗಳಲ್ಲಿ 70 ಕೋಟಿ ರೂಪಾಯಿ ಪತ್ತೆಯಾಗಿತ್ತು. ಇನ್ನು ಕ್ರಿಮಿನಲ್ ಕೇಸ್ಗಳು. ಅವರ ಮೇಲೆ ವಂಚನೆ, ಹಲ್ಲೆ ಸೇರಿದಂತೆ 8 ಕ್ರಿಮಿನಲ್ ಪ್ರಕರಣಗಳು ಬಾಕಿ ಇವೆ. ಇನ್ನು ದುಬಾರಿ ಕಾರುಗಳು. ಬಾಲಿವುಡ್ ನಟ ಅಮಿತಾಬ್ ಬಚ್ಚನ್ ಅವರಿಂದ ಖರೀದಿಸಿದ್ದ ರೋಲ್ಸ್ ರಾಯ್ ಪ್ಯಾಂಟಮ್ ಕಾರಿಗೆ ಸರಿಯಾದ ದಾಖಲೆಗಳಿಲ್ಲದ ಕಾರಣ ಸಾರಿಗೆ ಅಧಿಕಾರಿಗಳು ಅದನ್ನ ಜಪ್ತಿ ಮಾಡಿದ್ದು ದೊಡ್ಡ ಸುದ್ದಿಯಾಗಿತ್ತು. ಮತ್ತು ಈಗ 2025ರ ಜುಲೈ ತಿಂಗಳಿನ ಲೇಟೆಸ್ಟ್ ಬಾಂಬ್, ಕುಟುಂಬದಲ್ಲೇ ಶುರುವಾದ ಕಲಹ. ಸ್ನೇಹಿತರೆ, ಇಷ್ಟೆಲ್ಲ ಆದರೂ KGF ಬಾಬು ಇತ್ತೀಚೆಗೆ ಮತ್ತೊಂದು ಸ್ಫೋಟಕ ಹೇಳಿಕೆಯನ್ನ ನೀಡಿ ಎಲ್ಲರನ್ನ ಚಕಿತಗೊಳಿಸಿದ್ದಾರೆ. ಇತ್ತೀಚೆಗೆ ಅವರು ಒಂದು ಮಾಧ್ಯಮದಲ್ಲಿ ನೀಡಿದ ಸಂದರ್ಶನವೊಂದರಲ್ಲಿ ಅವರು ತಮ್ಮ ನೋವನ್ನ ತೋಡಿಕೊಂಡಿದ್ದಾರೆ. ನನ್ನ ಸ್ವಂತ ಮಗ ಮತ್ತು ಅಳಿಯಾನೇ ನನಗೆ ಮೋಸ ಮಾಡಿದ್ದಾರೆ.
ನನ್ನ 200 ಕೋಟಿ ಮೌಲ್ಯದ ಆಸ್ತಿ ಮತ್ತು 20 ಕೋಟಿ ಮೌಲ್ಯದ ಚಿನ್ನಾಭರಣವನ್ನ ಲಪಟಾಯಿಸಿದ್ದಾರೆ ಅಂತ ಕಣ್ಣೀರು ಹಾಕಿದ್ದಾರೆ. ಈ ವಿಚಾರ ದೊಡ್ಡ ಸುದ್ದಿಯಾಗಿ ಅವರ ಮನೆಯ ಬಳಿ ಪ್ರತಿಭಟನೆಗಳು ಕೂಡ ನಡೆದಿದ್ವು. ಅಷ್ಟೇ ಅಲ್ಲ, ನನಗೆ ಈ ಆಸ್ತಿ ಅಂತಸ್ತು ಯಾವುದು ಬೇಡ, ನನ್ನ ಸಂಪೂರ್ಣ 7,000 ಕೋಟಿ ಆಸ್ತಿಯನ್ನ ಚಿಕ್ಕಪೇಟೆಯ ಜನರಿಗೆ ಹಂಚಿಬಿಡ್ತೇನೆ ಅಂತ ಘೋಷಿಸಿದ್ದಾರೆ. ಈ ಹೇಳಿಕೆ ಈಗ ಬೆಂಗಳೂರಿನಲ್ಲಿ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಹಾಗಾದ್ರೆ KGF Babu ಯಾರು? ಒಂದು ಕಡೆ ಶೂನ್ಯದಿಂದ ಬಂದು ಕಷ್ಟಪಟ್ಟು ದುಡಿದು ಸಾವಿರಾರು ಕೋಟಿಗೆ ಒಡೆಯನಾದ ಒಬ್ಬ ಸ್ಫೂರ್ತಿದಾಯಕ ವ್ಯಕ್ತಿಯಾಗಿ ಕಾಣ್ತಾರೆ. ಇನ್ನೊಂದು ಕಡೆ ವಿವಾದಗಳ ಸರಮಾಲೆ, ಅಕ್ರಮ ವ್ಯವಹಾರಗಳ ಆರೋಪ, ರಾಜಕೀಯ ಕುತಂತ್ರಗಳಿಂದ ಒಬ್ಬ ವಿವಾದಾತ್ಮಕ ವ್ಯಕ್ತಿಯಾಗಿ ಕಾಣಿಸ್ತಾರೆ. ಬೆಂಗಳೂರಿನ ವಸಂತನಗರದಲ್ಲಿರುವ ಅವರ ರುಕ್ಸಾನಾ ಪ್ಯಾಲೇಸ್ ಎಂಬ ಅರಮನೆಯಂತಹ ಮನೆ ಅವರ ಯಶಸ್ಸಿನ ಸಂಕೇತವಾದರೆ, ಅವರ ಮೇಲಿರುವ ಕೇಸುಗಳು ಅವರ ಕರಾಳ ಮುಖವನ್ನ ತೋರಿಸ್ತಾ ಇದ್ದಾವೆ. ಗುಜರಿ ಆಯುತ್ತಿದ್ದ ಒಬ್ಬ ಬಾಲಕ 13 ಕೆಜಿ ಚಿನ್ನ ಸಿಕ್ಕ ಮೇಲೆ ರಿಯಲ್ ಎಸ್ಟೇಟ್ ಕಿಂಗ್ ಆಗಿ ರಾಜಕೀಯ ಶಕ್ತಿಯಾಗಲು ಹೊರಟು ಇಂದು ತನ್ನ ಸ್ವಂತ ಕುಟುಂಬದಿಂದಲೇ ಮೋಸ ಹೋದೆ ಎಂದು ಹೇಳುತ್ತಿರುವ ಈ ಕತೆ ನಿಜಕ್ಕೂ ಸಂಕೀರ್ಣವಾಗಿದೆ. ಅವರು ನಿಜವಾಗಿಯೂ ಜನಸೇವಕನ ಅಥವಾ ಅಧಿಕಾರಕ್ಕಾಗಿ ಹಣದ ಆಟ ಆಡುವ ಉದ್ಯಮಿನ ಅಥವಾ ಅದೃಷ್ಟದಿಂದ ಎಲ್ಲವನ್ನೂ ಪಡೆದು ಈಗ ಎಲ್ಲವನ್ನೂ ಕಳೆದುಕೊಳ್ಳುವ ಹಂತದಲ್ಲಿರುವ ಒಬ್ಬ ದುರಂತ ನಾಯಕನ? ಇದಕ್ಕೆ ಉತ್ತರವನ್ನ ಕಾಲವೇ ನಿರ್ಧರಿಸಬೇಕು. KGF Babu ಅವರ ಈ ಕಥೆಯ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಇಂಟ್ರೆಸ್ಟಿಂಗ್ ಕಥೆಯೊಂದಿಗೆ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನಮಸ್ಕಾರ.